ನಮಸ್ತೆ, tv24news ವಾಹಿನಿಗೆ ಸ್ವಾಗತ. ಯಲಬುರ್ಗಾ ತಾಲೂಕಿನ ಚಿಕ್ಕಮ್ಯಾಗೇರಿ ಗ್ರಾಮದಲ್ಲಿ Koppal ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ್ ಪ್ರಚಾರ ಸಭೆಯಲ್ಲಿ ಮಾತನಾಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇರೋ ತನಕ ರಾಜ್ಯದಲ್ಲಿ ಯಾವ ಕಾರಣಕ್ಕೂ ಯೋಜನೆಗಳನ್ನ ರದ್ದುಗೊಳಿಸುವುದಿಲ್ಲ. ಇವರು ಬಡವರ ಪಾಲಿನ ಆಧಾರ ಸ್ತಂಭವಾಗಿದೆ ಎಂದರು. ಭಾರತೀಯ ಜನತಾ ಪಕ್ಷದ ಜಾತಿ ಧರ್ಮಗಳ ನಡುವೆ ಕಂದಕ ಸೃಷ್ಟಿ ಮಾಡುವ ಮೂಲಕ ದೇಶ ಒಡೆಯುವ ಪ್ರಯತ್ನ ಮಾಡುತ್ತೆ ಎಂದು ನಗರ ಅಭಿವೃದ್ಧಿ ಸಚಿವ ಸುರೇಶ ಆರೋಪಿಸಿದ್ದಾರೆ. ಯಲಬುರ್ಗಾ ವಿಧಾನಸಭಾ ಕ್ಷೇತ್ರವನ್ನ ನಿಮ್ಮ ಶಾಸಕರು ಆದ ಬಸವರಾಜ ರಾಯರೆಡ್ಡಿ ಅವರು ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡಿದ್ದಾರೆ. ರಾಜ್ಯದಲ್ಲಿ ಅಭಿವೃದ್ಧಿ ಹೊಂದಿದ ಯಾವುದಾದ್ರೂ ಕ್ಷೇತ್ರ ಇದ್ರೆ ಅದು ಯಲಬುರ್ಗಾ. ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಂದ ಅವರು ಎಲ್ಲ ಸಚಿವರನ್ನ ಕಾಡುಬೇಡಿ ತಮ್ಮ ಕ್ಷೇತ್ರಕ್ಕಾಗಿ ಹಗಲಿರುಳು ದುಡಿಯುತ್ತಾರೆ. ಇಂಥವರಿಗೆ ಇನ್ನೊಂದು ಜೋಡೆತ್ತು ಬೇಕಾಗಿದೆ. ಅದು ಲೋಕಸಭಾ ಅಭ್ಯರ್ಥಿಯಾದ ರಾಜಶೇಖರ್ ಹಿಟ್ನಾಳನ್ನ ಗೆಲ್ಲಿಸಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸವನ್ನ ಮಾಡಿಸಿಕೊಳ್ಳಿ ಎಂದರು.
ನರೇಂದ್ರ ಮೋದಿ ಅವರು ಏನಾದ್ರೂ ನಾಳೆ ದಿನ ಈ ಸಮಸ್ಯೆ ಆದ್ರೆ, ನಿಮ್ಗೆ ಏನಾದ್ರೂ ಸಹಾಯಗಳು ಬೇಕಾದ್ರೆ ನರೇಂದ್ರ ಮೋದಿ ಅವರು ಚಿಕ್ಕಮ್ಯಾಗೇರಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಗೆ ಬರ್ತಾರಾ? ನಿಮ್ ಕೈಗೆ ಸಿಗೋರು ಯಾರಿಲ್ಲಿ? ಸಿಕ್ಕಿದ್ರೆ ಬಸವರಾಜ ರಾಯರೆಡ್ಡಿ ಸಿಗ್ಬೇಕು, ಇಲ್ಲ ಅಂದ್ರೆ ಈಗ ನೀವೇನ MP ಆಗಿ ಆಯ್ಕೆ ಮಾಡಿದ್ರೆ ರಾಜಶೇಖರ ಸಿಗ್ಬೇಕು. ಅಭ್ಯರ್ಥಿಗಳು ಅವ್ರ ಮೇಲೆ ಓಟ್ ಕೇಳ್ತಾರಾ? ನೋ, ಕ್ಯಾಬಿನೈ. ಬರೀ ಓಟ್ ಕೇಳೋದು, ನಾವು ದೇವಸ್ಥಾನ ಕಟ್ಟಿದ್ವಿ, ನರೇಂದ್ರ ಮೋದಿಗೆ ಓಟ್ ಕೊಡಿ ಅಂತ. ಈ ರಾಜ್ಯಕ್ಕೆ, ಈ ದೇಶಕ್ಕೆ, ನಿಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಯಾವುದೇ ಡೆವಲಪ್ಮೆಂಟ್ ಮಾಡದ ವ್ಯಕ್ತಿಗಳು ನೀವು ಓಟ್ ಹಾಕ್ತೀರಾ? ಅಥವಾ ರಾಜ್ಯದಲ್ಲಿ ಅತಿ ಹಿಂದುಳಿದಿದ್ರೇನು, ಡ್ರೈ ಲ್ಯಾಂಡ್ ಒಣ ಪ್ರದೇಶ, ನೀರಾವರಿ ಇಲ್ದಿರೂ ಸಹ ಎಲ್ಲ ಸೌಲಭ್ಯಗಳನ್ನು ಕೊಟ್ಟು ಯಲಬುರ್ಗಾ ಅನ್ನೋದು ಎಲ್ಲದರಲ್ಲೂ ಮುಂದೆ ಇದೆ, ಮೂಲ ಸೌಕರ್ಯಗಳಲ್ಲಿ ಮುಂದೆ ಇದೆ ಅಂತ ಹೇಳಿಕೆ ಕೊಡೋದಲ್ಲ, ಕಾರ್ಯರೂಪದ ಮುಖಾಂತರ ನಿಮ್ಗೆ ತೋರಿಸ್ಕೊಟ್ಟಂತಹ ನಿಮ್ಮ MLA Basavaraj Rayareddy vote ಕೊಡ್ತೀರಾ? ಇದನ್ನ ಲೆಕ್ಕ. ಅತ್ಯಂತ ಕ್ರಿಯಾಶೀಲ ನಾಯಕರು ರಾಯರೆಡ್ಡಿ ಅವರು. 7-8 ಸರ್ತಿ MLA ಆಗಿದ್ದಾರೆ, ಒಂದ್ ಸರ್ತಿ MP ಆಗಿದ್ದಾರೆ. ಬಹಳ ಬುದ್ಧಿವಂತರು. ಏನಾದ್ರೂ ಸರ್ಕಾರದಲ್ಲಿ ಕೆಲಸ ಮಾಡುವಂತ ರೀತಿ ಎಲ್ಲಾದ್ರೂ ಕಲ್ತ್ಕೋಬೇಕು ಅಂತಿದ್ರೆ, ನಾನು ಮಂತ್ರಿಯಾಗಿ, ಅವ್ರು ಬಹಳ ಮುಂಚೆನೆ ಮಂತ್ರಿ ಆಗಿದ್ರು, MP ಆಗಿದ್ರು, ಏನಾದ್ರೂ ಕಲ್ತ್ಕೋಬೇಕು ಅಂತಿದ್ರೆ ಬಸವರಾಜ ರಾಯರೆಡ್ಡಿ ಅವ್ರ ಹತ್ರ ಆ ಟೆಕ್ನಿಕ್ ಕಲ್ತ್ಕೋಬೇಕು. ಯಾವ ತರ ಅದು ಯಾವ ಮಾಯದಲ್ಲಿ ಹೋಗಿ ಯಾರ ಹತ್ರ ಸೈನ್ ಹಾಕ್ಸ್ಕೊಬಂದು ನಿಮ್ ಕೆಲಸಗಳು ಮಾಡ್ಬಿಟ್ಟಿರ್ತಾರೋ ಗೊತ್ತಿಲ್ಲ.
ಸಿದ್ದರಾಮಯ್ಯನವರ ಹತ್ರ ಹೋಗಿ ಕೇವಲ 8 ತಿಂಗಳಾಗಿತ್ತು ಸರ್ಕಾರ, 8 ತಿಂಗಳಲ್ಲಿ 976 ಕೋಟಿ ರೂಪಾಯಿಗಳನ್ನ ಬರೀ ಕೆರೆ ತುಂಬಿಸ್ಲಿಕ್ಕೆ ತಗೊಂಬಂದಂತ ಕೀರ್ತಿ ಇವತ್ತು ಬಸವರಾಜ ರಾಯರೆಡ್ಡಿ ಅವರಿಗೆ. ಎಸ್ಟಿಮೇಟ್ ಮಾಡಿಸ್ತಾ ಅವರೆಲ್ಲ, ಚುನಾವಣೆ ಆದ್ಮೇಲೆ ಆ ಕೆಲಸ ಆಗ್ತದೆ, ಒಂದ್ 2-3 ವರ್ಷದಲ್ಲಿ ಮಾಡಿದೀವಪ್ಪ, ಇಷ್ಟು ಲಕ್ಷ ಜನಕ್ಕೆ ನಾವು ಉದ್ಯೋಗ ಕೊಟ್ಟಿದೀವಪ್ಪ ಅಂತ ಹೇಳಿ 15 ಲಕ್ಷ ಪ್ರತಿಯೊಬ್ಬರು ಖಾತೆಗೂ, ಈ ದೇಶದ 125 ಕೋಟಿ ಜನಸಂಖ್ಯೆ ಎಲ್ಲಾರ ಖಾತೆಗೂ 15 ಲಕ್ಷ ಹಾಕ್ತೀನಿ ಅಂತ ಹೇಳಿ ಯಾರಾದ್ರೂ ನೀವೇ ಹೇಳಿ. 15 ರೂಪಾಯಿ ಹಾಕಿದ್ರಾ? ಇವತ್ತುವರೆಗೂ 15 ರೂಪಾಯಿ ಹಾಕಿಲ್ಲ. ಪ್ರತಿ ವರ್ಷ 2 ಕೋಟಿ ಉದ್ಯೋಗಗಳು ಸೃಷ್ಟಿ ಮಾಡಿ 10 ವರ್ಷಕ್ಕೆ 20 ಕೋಟಿ ಉದ್ಯೋಗಗಳು ಸೃಷ್ಟಿ ಮಾಡ್ಬೇಕಾಗಿತ್ತು ಬಿಜೆಪಿ ಮಾಡಿದ್ರ? ಇರೋ ಉದ್ಯೋಗಗಳೇ ಕಳೆದ್ಬಿಟ್ರು. ನಮ್ಮವರೆಲ್ಲ ಗೂಳೆ ಹೋಗಿ ಅಲ್ಲಿ ಇಲ್ಲಿ ಪಾಪ ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡುವಂತಹ ಪರಿಸ್ಥಿತಿಯನ್ನ ಅಮರೇಗೌಡರು ನಮ್ಮ ಹಿರಿಯದೆ ಜಾತಿ ಜಾತಿ ಅಂತ ತಂದಿಟ್ಟು ಬರೀ ಜಾತಿ ರಾಜಕಾರಣದ ಮೇಲೆ ಓಟ್ ಕೇಳುವಂತಹ ಈ ಬಿಜೆಪಿ ಇನ್ನೂ ಮುಂದುವರೆದ್ರೆ ಈ ದೇಶ ಉದ್ಧಾರ ಆಗಲ್ಲ. ಇವತ್ತು ನಾವೇನಾದ್ರೂ ಓಟ್ ಕೇಳಕ್ ಬರ್ತೀವಿ ಕಾಂಗ್ರೆಸ್ನವರು, ನಾವು ಓಟ್ ಯಾರ ಹೆಸರು ಮೇಲೆ ಕೇಳಬೇಕು? ನಿಮ್ಮ MLA ಮೇಲೆ ಕೇಳಬೇಕು, ಬಸವರಾಜ ರಾಯರೆಡ್ಡಿ ಅವ್ರ ಮೇಲೆ ಕೇಳಬೇಕು. ರಾಯರೆಡ್ಡಿ ಅವ್ರು ಏನೇನ್ ಮಾಡಿದ್ದಾರೆ ಇಡೀ ರಾಜ್ಯದಲ್ಲಿ ಹಿಂದುಳಿದ ಪ್ರದೇಶ ಆಗಿದ್ರು ಸಹ ತನ್ನ ಸ್ವಂತ ವರ್ಚಸ್ಸಿಂದ ಇವತ್ತು ಅತ್ಯಂತ ಹೆಚ್ಚಿನ ಶಾಲೆಗಳು, ಕುಡಿಯೋ ನೀರು, ಸ್ಯಾನಿಟರಿ ವ್ಯವಸ್ಥೆ ನಗರದಲ್ಲಿ, schools, polytechnic college, engineering college, hospital, ಸಮುದಾಯ ಭವನ, ಇವತ್ತು ಇಡೀ ರಾಜ್ಯದಲ್ಲಿ ಏನಾದರೂ ಅತಿ ಹೆಚ್ಚಿನದಾಗಿದ್ರೆ ಅದು ಮೊದಲನೇ ಸ್ಥಾನ ನಿಮ್ಮ ಯಲಬುರ್ಗಾ. ಇದಕ್ಕೆ ಕಾರಣಕರ್ತರು ನಿಮ್ಮ MLA. ನಾವು ಓಟ್ ಯಾರ ಮೇಲೆ ಕೇಳ್ಬೇಕು? ರಾಯರೆಡ್ಡಿ ಸಾಹೇಬ್ರ ಮೇಲೆನೆ ನಾವು ಓಟ್ ಕೇಳ್ಬೇಕು. ಇವತ್ತು ರಾಜಶೇಖರ್ಗೆ ಓಟ್ ಕೊಡ್ರಿ, ನಿಮ್ಮ MLA vote ಕೊಡ್ರಿ, Karnataka ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರು ನೋಡಿ ಓಟ್ ಕೊಡಿ ಅಂತ ನಾವು ಕೇಳ್ತೀವಿ. ಬಿಜೆಪಿಯವ್ರು ಯಾವತ್ತಾದ್ರೂ ಅವ್ರ ವ್ಯಕ್ತಿಗಳ ಮೇಲೆ ಓಟ್ ಕೇಳಿದಾರಾ? ನರೇಂದ್ರ ಮೋದಿಗೆ ಓಟ್ ಕೊಡಿ, ನರೇಂದ್ರ ಮೋದಿಗೆ ಓಟ್ ಕೊಡಿ. ಏನ್ ನರೇಂದ್ರ ಮೋದಿಗೆ ಓಟ್ ಕೊಡೋದಪ್ಪ? ಚಿಕ್ಕಮ್ಯಾಗೇರಿಯಲ್ಲಿರುವಂತ ನೀವೆಲ್ಲರೂ ಹೋಗ್ಬಿಟ್ಟು ಡೆಲ್ಲಿ ಒಳಗಿರೋ ನರೇಂದ್ರ ಮೋದಿನ ಭೇಟಿ ಮಾಡೋಕ್ಕಾಯ್ತದಾ? ಸುಮ್ಮನೆ ಒಂದು ಸಣ್ಣ ಯೋಚನೆ ಮಾಡಿ. ಮಾಡಿದಂಥ ಬಿಜೆಪಿ ಸರ್ಕಾರ ಬಡವರ ಪರವಾಗಿ, ಮಹಿಳೆಯರ ಪರವಾಗಿ, ರೈತರ ಪರವಾಗಿ ಯಾವುದೇ ಯೋಜನೆಗಳನ್ನ ಮಾಡಲಿಲ್ಲ. ಈ ದೇಶಕ್ಕೆ ಏನಾದರೂ ಒಳ್ಳೇದು ಮಾಡಿದ್ರೆ ಬಡವರಿಗೆ, ನಿರ್ಗತಿಕರಿಗೆ, ರೈತರಿಗೆ, ಮಹಿಳೆಯರಿಗೆ ಏನಾದರೂ ಒಳ್ಳೇದು ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಇವತ್ತು ಈ ದೇಶದಲ್ಲಿ ಅತೀ ದೊಡ್ಡ ಆಸ್ಪತ್ರೆ ಕಟ್ಟಿದ್ಯಾರು? Indian Institute of Medical Science ಕಟ್ಟಿದ್ದು ಕಾಂಗ್ರೆಸ್ ಪಕ್ಷ. Indian Institute of Technology Engineering ಇಡೀ ಪ್ರಪಂಚಾದ್ಯಂತ ಪ್ರತಿಷ್ಠಿತ ಸಂಸ್ಥೆ ಕಟ್ಟಿದ್ಯಾರು? ಕಾಂಗ್ರೆಸ್ ಪಕ್ಷ. ಬಾಕ್ರಾನ್ ನಂಗಲ್ ಅಂತ ಅತ್ಯಂತ ದೊಡ್ಡ ಡ್ಯಾಮ್ ಕಟ್ಟಿದ್ಯಾರು? ಕಾಂಗ್ರೆಸ್ ಪಕ್ಷ. ITI ಮಾಡಿದ್ಯಾರು? ಕಾಂಗ್ರೆಸ್ ಪಕ್ಷ. HL ಮಾಡಿದ್ಯಾರು? ಕಾಂಗ್ರೆಸ್ ಪಕ್ಷ. BML ಮಾಡಿದ್ಯಾರು? ಕಾಂಗ್ರೆಸ್ ಪಕ್ಷ. BL ಮಾಡಿದ್ಯಾರು? ಕಾಂಗ್ರೆಸ್ ಪಕ್ಷ. ಇವತ್ತು ಹಸಿರು ಕ್ರಾಂತಿಯನ್ನ ಮಾಡಿ ಇಡೀ ದೇಶದ ಯಾರಿದ್ದಾರೆ, ನಮ್ಮ 1 ಕೋಟಿ 135 ಕೋಟಿ ಜನಸಂಖ್ಯೆ ಏನಿದೆ, ಯಾರಿಗೂ ಆಹಾರದ ಕೊರತೆ ಆಗಬಾರ್ದು ಅಂತ ಹಸಿರು ಕ್ರಾಂತಿಯನ್ನ ಮಾಡಿದಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ರೈತರಿಗಾಗಿ ಹೋರಾಟ ಮಾಡಿದ್ದು, ಬಡವರಿಗಾಗಿ ಹೋರಾಟ ಮಾಡಿದ್ದು, ಆಹಾರ ಖಾತ್ರಿ ಯೋಜನೆ ತಗೊಂಬಂದಿದ್ ಯಾರು? ಕಾಂಗ್ರೆಸ್ ಪಕ್ಷ. RTI ತಂದಿದ್ದು ಯಾರು? Right to Information Act Congress ಪಕ್ಷ. RTE, right to education. ಸಮಾಜದಲ್ಲಿ ತುಳಿತಕ್ಕೊಳಪಟ್ಟಿರುವ ಯಾವುದೇ ಸಮಾಜ ಆಗ್ಬೋದು, ಬಡವರಿದ್ರೆ ಅವ್ರ ಮಕ್ಕಳಿಗೆ ಎಜುಕೇಶನ್ ಸಿಗ್ಬೇಕು ಅಂತ ಹೇಳಿ ಅದಕ್ಕೆ ತನ್ನದೇ ಆದ ಕಾಯ್ದೆ ಮಾಡಿ ಎಲ್ರಿಗೂ ಶಿಕ್ಷಣ ಸಿಗಬೇಕು ಅಂತ ಮಾಡಿದಂತಹ ಕಾಯ್ದೆಯಿಂದ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಬಡವರ ಮಕ್ಕಳು ಇವತ್ತು IAS, IPS, engineer, doctor ಆಗಿದ್ರೆ ಇದು ಕಾರಣಕ್ಕಂದ್ರೆ ಯಾರು? ಕಾಂಗ್ರೆಸ್ ಪಕ್ಷ. ಯಾವ್ದಾದ್ರೂ ಒಂದು ಕಾಯ್ದೆ, ಒಂದು ರೂಲ್ಸು ಈ ಬಿಜೆಪಿ ಪಕ್ಷ ಮಾಡಿದ್ಯಾ? ಬರೀ ಸುಳ್ಳು ಹೇಳ್ಕೊಂಡು ಯಾಮಾರಿಸ್ಕೊಂಡು ಹೋಗ್ತಾ ಇದೆ. ಜಾತಿ ಜನಾಂಗದ ಮಧ್ಯದಲ್ಲಿ ತಂದಿಡೋದೇ ಬಿಜೆಪಿ ಪಕ್ಷದ ಕಾರ್ಯಕ್ರಮ. ಏನಾದ್ರೂ ಬಡವ್ರ ಪರವಾಗಿ ಮಾಡಿದ್ರೆ 7-8 ಸಾವಿರ ಕೋಟಿ ಇತ್ತು, ಕೊಟ್ರೆ ಒಂದೇ ಸರಿ 270 ಕೋಟಿ ರೂಪಾಯಿ ಕುಡಿಯೋ ನೀರಿಗೆ. ಯಾವ ಊರು ಸರ್ ಅದು? ಕುಗುಡ್ನೂರು, ಯಲಬುರ್ಗಾ, ತಡ್ಕಲ್ಗೆ 270 ಕೋಟಿ. ಅದನ್ನ ಬೇರೆ ಯಾರಾದ್ರೂ ಆಗಿದ್ರೆ ಒಂದು 2-3 ದಿನ ನಂಗೆ 50 ಕೋಟಿ ಕನ್ವಿನ್ಸ್ ಮಾಡ್ಬೇಕು ಕೊಡ್ಲಿಕ್ಕೆ. 2 ನಿಮಿಷದಲ್ಲಿ ನಿಮ್ಮ MLA ನನಗೆ ತಲೆಗೆ ಕನ್ವಿನ್ಸ್ ಮಾಡಿ ತಲೆಗೆ ಹುಳ ಬಿಟ್ಟು ಕೊಡ್ಲೇಬೇಕು ಅಂತ ಹೇಳಿ 276 ರೂಪಾಯಿ, 276 ಕೋಟಿ ಸ್ಯಾಂಕ್ಷನ್ ಮಾಡಿ ನನ್ನ ಕೈಯಲ್ಲೇ ಸೆಕ್ರೆಟರಿಗೆ ಮಾಡಿಸಿ ಟೆಂಡರು ಮಾಡಿಸ್ಬಿಟ್ರು ಅದನ್ನ.
ಯಾರಿಗಾದ್ರೂ ಈ ಟೆಕ್ನಿಕ್ ಐತಾ? 2 ನಿಮಿಷ, ವಿತಿನ್ 2 ಮಿನಿಟ್ಸ್. ನಾನು ದುಡ್ಡಿಲ್ಲ ಅನ್ನೋಕ್ಕೆ ಇಲ್ಲ, ಮಾಡಬೇಕು ಬ್ರದರ್ ಅಂತ ಹೇಳ್ಬಿಟ್ಟು, ಜೊತೆಲಿ ಇನ್ನೊಂದು ಸಾಕ್ಷಿ ಸಿದ್ದರಾಮಯ್ಯ.
ಅಂತರದಿಂದ ಸೋಲಾಗಿತ್ತು. 2019ರಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ನನ್ನನ್ನೇ ಅಭ್ಯರ್ಥಿಯನ್ನಾಗಿ ಮಾಡಿತ್ತು. ಅವಾಗೂ ತಾವು ಹೆಚ್ಚಿನ ರೀತಿಯಲ್ಲಿ ಬೆಂಬಲವನ್ನು ಕೊಟ್ಟಾಗ ಕೂಡ ಕಡಿಮೆ ಅಂತರದಿಂದ ಸೋಲಾಗಿತ್ತು. ಮತ್ತೆ ಎಲ್ಲ ನಮ್ಮ ಹಿರಿಯರ ಮತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar ಅವರ ಆಶೀರ್ವಾದದಿಂದ ಮತ್ತು ನಮ್ಮ ಹಿರಿಯರ ಎಲ್ಲ ಒತ್ತಾಯದಿಂದ ಇವತ್ತು ಮತ್ತೆ ನನ್ನನ್ನೇ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ತಾವೆಲ್ಲರೂ ಕೂಡ ಹೆಚ್ಚಿನ ರೀತಿಯ ಆಶೀರ್ವಾದವನ್ನು ಮಾಡ್ತೀರ ಅನ್ನೋ ವಿಶ್ವಾಸ ಕೂಡ ಈ ಬಾರಿ ಇಟ್ಕೊಂಡಿದ್ದೀವಿ. ಅದ್ರ ಜೊತೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಕೂಡ ನುಡಿದಂತೆ ನುಡಿದಂತೆ ನಡೆದಿದೆ. 5 ಯೋಜನೆಗಳನ್ನು ಕೂಡ ಕೊಟ್ಟಿದೆ. ಇವತ್ತು ಕೇಂದ್ರದಲ್ಲಿ ಬಂದರೂ ಕೂಡ ನಮ್ಮ ಸುರೇಶ್ ಅಣ್ಣವ್ರಿಗೆ ತಾನೇ ಮಾತಾಡಿ ಹೇಳಿದ್ರು, ರಾಯರೆಡ್ಡಿ ಸಾಹೇಬ್ರಿಗೆ ಮತ್ತೆ ಸವಿಸ್ತಾರವಾಗಿ ಮಾತಾಡ್ತಾರೆ ಯೋಜನೆಗಳ ಬಗ್ಗೆ. 5 ಕೇಂದ್ರದಲ್ಲಿ ತಾವೆಲ್ಲರೂ ಕೂಡ ಆಶೀರ್ವಾದವನ್ನು ಮಾಡಿದ್ರೆ ಮತ್ತೆ 5 ಗ್ಯಾರಂಟಿಗಳನ್ನು ಕೊಡ್ತೇವೆ ಅನ್ನೋದನ್ನ ಈ ಮೊದಲೇ ಗ್ಯಾರಂಟಿ ಕಾರ್ಡ್ ಕೊಡೋದ್ ಮೂಲಕ ಕಾಂಗ್ರೆಸ್ ಪಕ್ಷ ಹೇಳ್ತಾ ಇದೆ. ಇದೇ ಮೇ 7ನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಅತಿ ಹೆಚ್ಚು ಮತಗಳನ್ನು ಹಾಕೋದ್ರ ಮೂಲಕ ಮತ್ತು ಹಾಕ್ಸೋದ್ರ ಮೂಲಕ ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ನನಗೆ ಹಸ್ತದ ಗುರುತಿಗೆ ಕ್ರಮ ಸಂಖ್ಯೆ 2ಕ್ಕೆ ನನಗೆ ತಾವು ಬಟನ್ ಒತ್ತೋದ್ರ ಮೂಲಕ ಆಶೀರ್ವಾದವನ್ನು ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ಕೊಂಡು ನನ್ನ 2 ಮಾತು ವಿರಾಮ ಹೇಳ್ತೀನಿ. ಜೈ.
ಹೋಗಿ ಕಾಂಗ್ರೆಸ್ಸಿಗೆ ಮತ ಹಾಕಿಸ್ಬೇಕು. ಅದನ್ನ ಹೇಳ್ತಾ ಇರೋದು ಯಾತಕ್ಕಂದ್ರೆ ನಿಮ್ಮ ಭವಿಷ್ಯತ್ತಿನ ಸಲುವಾಗಿ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಇದು ಕೇವಲ ಯಾವುದೇ ಒಬ್ಬ ಅಭ್ಯರ್ಥಿನ ಆರ್ಸಕ್ಕಲ್ಲ, ಅಥವಾ ಯಾರನ್ನೇ ಒಬ್ಬರು ವೈಭವೀಕರಣ ಮಾಡ್ಲಿಕ್ಕಲ್ಲ, ಯಾವುದೇ ಒಂದು ಪಕ್ಷಕ್ಕೆ ಮತ ಹಾಕೋದ್ ಪ್ರಶ್ನೆ ಅಲ್ಲ. ಇದು ಪ್ರಶ್ನೆ ಇರೋದು ಮುಂದಿನ ಜನಾಂಗದ ಭವಿಷ್ಯದ ಪ್ರಶ್ನೆ. ಯಾಕಂದ್ರೆ ನಮಗ ಪ್ರತಿಸ್ಪರ್ಧಿ ಯಾರಿದ್ದಾರೆ? ಬಿಜೆಪಿ. ಬಿಜೆಪಿ ಹೆಸರಿಗೆ ಮಾತ್ರ, ಆದ್ರೆ ಮೋದಿ ಮೋದಿ ಮೋದಿ, ಬರೇ ಮೋದಿ ಅಂತಾರೆ. ಇವತ್ತು ಕಳೆದ 10 ವರ್ಷದಿಂದ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿಯಾಗಿದ್ದಾರೆ. ಅವರೇನು ಹೊಸಬ್ರಲ್ಲ. ಈಗಾಗಲೇ ಅವರು ಪರೀಕ್ಷೆಗೆ ಒಳಪಟ್ಟಂತ ನಾಯಕರು. ಅವ್ರು ಹೆಂಗದಾರ ಅಂತ ನೋಡ್ಕೊಂಡ್ಬಿಟ್ಟಿದ್ದೀರಿ. ಬರೀ ಅವ್ರು ಏನ್ ಮಾಡ್ತಾ ಇದ್ದಾರೆ ಈ ಚುನಾವಣೆ ಭಾಷಣದಲ್ಲಿ, ಸ್ವಲ್ಪ ಕೀನಾಗಿ ಇದನ್ನ ಕೇಳ್ಬೇಕಿದ್ರೆ ನೀವು. ಅವ್ರು ಏನ್ ಮಾಡ್ತಾರೆ ಬಂದ್ರು ನೋಡಿ, ನೀವು ಮೋದಿ ಟಿವಿ ನೋಡ್ರಿ, ಅಥವಾ ಅವ್ರ ಭಾಷಣ ಕೇಳ್ರಿ, ಅಥವಾ ಪೇಪರ್ನಾಗ ನೋಡ್ರಿ, ಅವ್ರು
ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಅಮರೇಗೌಡ ಬಯ್ಯಾಪುರ್, ಬ್ಲಾಕ್ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ಬಸವರಾಜ ಉಳ್ಳಾಗಡ್ಡಿ ಹಾಗೂ ಹನುಮಂತಗೌಡ ಚೆಂಡೂರು, ಲೋಕಸಭಾ ಅಭ್ಯರ್ಥಿಯಾದ ರಾಜಶೇಖರ್ ಹಿಟ್ನಾಳ್, ಹನುಮಂತಗೌಡ ಚೆಂಡೂರು, ವೀರನಗೌಡ ಬಳ್ಳೂಟಿ, ರಾಘವೇಂದ್ರ ಜೋಶಿ, ಕೆರ್ಬಸಪ್ಪ ನಿಡುಗುಂದಿ, ಈರಣ್ಣ ಕುರಗುಂಟಿ, ಶರಣಪ್ಪ ಗಾಂಜಿ, ಗಿರಿಜಾ ಸಂಟಿ, ಡಾಕ್ಟರ್ ಶಿವನಗೌಡ ದಾನರೆಡ್ಡಿ, ಸಾವಿತ್ರಿ ಗೊಲ್ಲರ್, ರಸೂಲ್ ಸಾಬ್ ದಮ್ಮೂರ್ ಇನ್ನು ಕಾಂಗ್ರೆಸ್ ಕಾರ್ಯಕರ್ತರು ಭಾಗಿಯಾಗಿದ್ದರು.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.